ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಏನು, ನಾನು ಇಪ್ಪತ್ತಾರನೇ ತಾರೀಕು ಮಾಡ್ತಕ್ಕಂಥ ಕ್ಲಾಸ್ ಕರ್ಮ ಮತ್ತು ಮನಸ್ಸು ಎರಡನ್ನು ನಾವು ಹೇಗೆ ತಗೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನವನ್ನು ಹೇಗೆ ನಾವು ಲೈಫ್ನ ಲೀಡ್ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ನಾನು ಅದನ್ನು ನಿಮಗೊಂದು ಕ್ಲಾಸ್ ಮುಖಾಂತರ ಹೇಳಬೇಕು ಅಂತ ಅಂದ್ಬಿಟ್ಟು ಈ ಕ್ಲಾಸ್ನ ಅರೇಂಜ್ ಮಾಡ್ತಿರ್ತಕ್ಕಂಥದ್ದು. ಈಗ ಆಲ್ರೆಡಿ ಸುಮಾರು ಜನ ಆಲ್ರೆಡಿ ಬುಕ್ ಆಗಿದ್ದಾರೆ, ಅಂತಂದರೆ ಫ್ರೀ ಕ್ಲಾಸು ಗ್ರೂಪು ಆಗಿದೆ, ಎಲ್ಲರನ್ನೂ ಗ್ರೂಪ್ಗೂ ಸಹಿತ ಆ್ಯಡ್ ಮಾಡ್ತಾ ಇದ್ದೀವಿ. ಆದರೆ ಯಾರೋ ಒಬ್ರಿಗೆ ಇದ್ರ ಮೇಲೆ ಸ್ವಲ್ಪ ಡೌಟ್ ಇರುತ್ತೆ. ಸೊ ಆ ಡೌಟನ್ನು ನಾವು ಕ್ಲಿಯರ್ ಮಾಡಬೇಕು. ಸೊ ಅದಕ್ಕೋಸ್ಕರ ಈಗ ನಾವು ಪ್ರೀತಿ ಮತ್ತು ನಮ್ಮ ಕರ್ಮ, ನಮ್ಮ ಕೆಲಸ ಅಂತ ಇಟ್ಕೊಳ್ಳಿ. ಸೊ ಇವೆರಡನ್ನು ಮಾಡಬೇಕು ಅಂತ ಬಂದಾಗ ನಾವು ಹೇಗೆ ಬದಲಾವಣೆ ಆಗ್ತೀವಿ ಅನ್ನುವಂಥದ್ದಕ್ಕೋಸ್ಕರವಾಗಿ ಈ ಟಾಪಿಕಲ್ಲಿ ಹೇಳ್ತಾ ಇದ್ದೀನಿ ನಾನು. ಈಗ ನೀವು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಈಗ ನೀವು ಅದೇ ರೀತಿಯಾಗಿ ಯಾವುದು ಅನ್ಯ ಆಗಿರ್ತಕ್ಕಂಥ ಅಂದರೆ ಬೇರೆ ಒಂದು ಊರು ಹುಡುಗಿನ ನೀವು ನೋಡಿ ಇಷ್ಟಪಡ್ತಿದ್ದೀರ. ಸೊ ಅವರು ಒಂದೇ ಸತಿ ಹೆಂಗೆ ಅಟ್ರಾಕ್ಷನ್ ಆಗುತ್ತಾ ನಮಗೆ? ಸೊ ಇದು ಅಟ್ರಾಕ್ಷನ್ ಒಂದೇ ಲೈನಲ್ಲಿ ಆಗೋದಿಲ್ಲ. ಒಂದು ಟೂ ಡೇಸು ಅಥವಾ ಒಂದು ತ್ರೀ ಡೇಸು ಅವರು ನಮ್ಮನ್ನು ನೋಡ್ತಿದ್ದಾರೆ ಅನ್ನೋದು ನಮ್ಮ ಥಾಟ್, ಅಂದರೆ ನಮ್ಮ ಮೈಂಡಿಗೆ ಬಂದಾಗ ನಾವೇನು ಮಾಡ್ತೀವಿ ಅವಾಗ? ಸೊ ಬೇರೆ ರೀತಿಯಾಗಿ ತೋರ್ಪಡಿಕೆ ಅಂತಂದರೆ ಬೇರೆಯವ್ರಿಗೋಸ್ಕರವಾಗಿ ನಾವು ಬದಲಾಗ್ತಾ ಇರ್ತಕ್ಕಂಥದ್ದು. ಇದರ ಅರ್ಥ ಇಷ್ಟೇ. ಉದ್ದೇಶ ಏನು? ಆ ಹುಡುಗಿಯನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರವಾಗಿ ನೀವು ನೀವು ಹಾಕೊಳ್ಳುವಂಥ ಬಟ್ಟೆ ಚೇಂಜ್ ಮಾಡ್ಕೊಳ್ತೀರಾ, ಮತ್ತು ಸ್ಟೈಲಿಶ್, ಮತ್ತು ವೆಹಿಕಲ್, ಹೀಗೆ ಬೇರೆ ಬೇರೆದ್ರ ಕಡೆಗೆ ಆಕರ್ಷಿತರಾಗ್ತೀರ. ನೀವು ಆಗಿದ್ದು ಅವರು ನಮ್ಮನ್ನು ನೋಡಲಿ ಅಂತ. ಸೊ ಆದರೆ ಅವರು ನಿಮ್ಮನ್ನು ಅದೇ ರೀತಿ ನೋಡ್ತಾರಾ? ಸೊ ಇಲ್ಲ. ಇವೆಲ್ಲ ಹಾಂ ದುಡ್ಡಿದೆ ಮತ್ತು ಅವನ ಹತ್ರ ಗಾಡಿ ಇದೆ, ಈ ರೀತಿಯಾಗಿ ನಿಮ್ಮನ್ನು ನೋಡೋದು ತುಂಬ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಅವರು ನಿಮಗೆ ಆಕರ್ಷಿತರಾಗಿರ್ತಾರೆ. ಇದು ಈಗಿನ ಪ್ರೆಸೆಂಟಲ್ಲಿ ಇದು ಲವ್ವು ಲೈಫ್. ಸೊ ಅದೆಲ್ಲ ಅದು ನಾವು ಜಾತಕದಲ್ಲಿ ಐದನೇ ಮನೆಯನ್ನು ಇಂಡಿಕೇಶನ್ ಮಾಡುತ್ತೆ ಲವ್ ಲೈಫ್ನ. ಆದರೆ ನಮ್ಮ ಕರ್ಮನೂ ಕೂಡ ಅದೇ ರೀತಿಯಾಗಿ ಕೆಲಸ ಮಾಡುತ್ತೆ. ನೀವೇಂದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಸೊ ಅದೇ ರೀತಿ ನಮ್ಮ ಮೈಂಡು ಅದನ್ನು ಆ ಥಾಟಿಗೆ ಕರ್ಕೊಂಡೋಗಿ ಬಿಡ್ತಕ್ಕಂಥದ್ದು. ಈ ವಯಸ್ಸಲ್ಲಿ ನಾವು ದುಡ್ಡು ಮಾಡೋಕ್ಕೂ ಆಗ್ತಿಲ್ಲ, ದುಡ್ಡು ಮಾಡೋಕ್ಕೂ ಆಗ್ತಿಲ್ಲ ಅಂತ ಅಂದರೆ ನೀವು ಯಾವತ್ತೂ ದುಡ್ಡು ಮಾಡೋದಿಲ್ಲ.
ನಾನು ಪ್ರೀತಿ ಮಾಡೋಕ್ಕಾಗ್ತಿಲ್ಲ, ನನ್ನನ್ನು ಯಾರು ಇಷ್ಟಪಡ್ತಿಲ್ಲ, ಸೊ ನನ್ನನ್ನು ಯಾರು ನೋಡೋದಿಲ್ಲ, ಈ ಥಾಟ್ ನೀವು ಇಟ್ಕೊಂಡ್ರಿ ಅಂತಂದರೆ ಅದೇ ನಿಮ್ಮನ್ನು ಆ ಮೈಂಡು ಅದನ್ನು ರಿಜೆಕ್ಟ್ ಮಾಡುತ್ತೆ. ಸೊ ಅದು ನಿನಗೆ ಬೇಕಾಗಿಲ್ಲ, ಬಿಟ್ಟಾಕು ಬಿಟ್ಟಾಕು ಅಂತ. ಸೊ ಅದಕ್ಕೋಸ್ಕರವಾಗಿ ಕೆಲವರು ಈ ಒಂಟಿತನ, ಒಂಟಿ ಜೀವನವನ್ನು ಇಷ್ಟಪಡ್ತಾ ಇರ್ತಾರೆ. ಸೊ ಈ ಥಾಟಿಂದ ಆಚೆ ಬರೋದು ಹೇಗೆ, ಅದ್ರದ್ದು ಬಿಟ್ಟು ನಾವು ಮುಂದೆ ಬಂದಾಗ ನಮ್ಮ ಹತ್ರ ಒಂದು ಸೈಕಲ್ ಇದ್ದರೂ ಸಹಿತ ನಾವು ಹೇಗೆ ಹ್ಯಾಪಿಯಾಗಿರ್ಬೋದು ಅನ್ನುವಂಥ ಕ್ಲಾಸೇ ಇದು. ನೋಡಿ, ಒಂದು ಪ್ರೀತಿ ಪ್ರೇಮಕ್ಕೋಸ್ಕರ ನೀವು ಎಷ್ಟು ಬದಲಾದ್ರಿ, ಅದೇ ಪ್ರೀತಿ ಪ್ರೇಮ ಕಿತ್ತೋದ್ರೆ ಮತ್ತೆ ನೀವು ಅದೇ ಲೈಫ್ಗೆ ಬರ್ತೀರ. ಸೊ ಆ ಥರ ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ಈ ಪ್ರೀತಿ ಪ್ರೇಮದ ಕಥೆಯನ್ನು ನಿಮ್ಗೆ ಹೇಳಿದಷ್ಟೇ. ಇದು ಎಲ್ಲರ ಬಾಳಲ್ಲೂ ನಡೆಯುತ್ತೆ, ಇಂಥವ್ರು ಅಂತೇನಿಲ್ಲ. ಎಲ್ಲರ ಜೀವನದಲ್ಲೂ ಒಂದು ಲವ್ ಅನ್ನೋದಾಗಿರುತ್ತೆ, ದುಡ್ಡು ಕಳ್ಕೊಂಡಿರ್ತೀರ. ಸೊ ಇದನ್ನೆಲ್ಲ ಆಗಿ ನಾವು ಬದುಕಬೇಕು, ಮತ್ತೆ ನಾವು ಜೀವನದಲ್ಲಿ ಗ್ರೋತ್ ಆಗಬೇಕು ಅಂತ ಬಂದಾಗ ನಮ್ಮ ಮೈಂಡನ್ನು ಹೇಗೆ ಇಟ್ಕೊಳ್ಬೇಕು, ನಾವು ಹೇಗೆ ಜೀವನದಲ್ಲಿ ಮುಂದೆ ಬರಬೇಕು ಅನ್ನುವಂಥ ವಿಚಾರಣೆಯನ್ನು ನಾನು ನಿಮಗೆ ಈ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದು ಪ್ರಾಕ್ಟಿಕಲ್ ಮಾಡೋದಕ್ಕೋಸ್ಕರವಾಗಿ ನೆಕ್ಸ್ಟ್ ಬರ್ತಕ್ಕಂಥ ಕ್ಲಾಸ್ಗಳಲ್ಲೆಲ್ಲ ಅಮೌಂಟ್ ಇರುತ್ತೆ, ಇದೊಂದೇ ಕ್ಲಾಸ್ ಅಷ್ಟೇ ಫ್ರೀ ನಿಮಗೆ. ಸೊ ಸಾಧ್ಯವಾದರೆ ಸೇರ್ಕೊಳ್ಳಿ. ಶನಿವಾರ ಸಂಜೆ ಆರು ಐವತ್ತೈದಕ್ಕೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ಯಾವುದೇ ಥರದ ಬಲವಂತವಾಗಿ ಯಾವುದನ್ನು ಮಾಡೋದಿಲ್ಲ. ಸೊ ನಿಮ್ಗಿಷ್ಟ ಇತ್ತ ಈ ವಿಡಿಯೋವನ್ನು ಶೇರ್ ಮಾಡಿ, ಒಂದು ಲೈಕನ್ನು ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸೊ ಇಷ್ಟ ಇಲ್ಲ ಅಂತಂದರೆ ದಯವಿಟ್ಟು ಹೇಳ್ತೀನಿ, ಬಲವಂತದಿಂದ ಯಾರನ್ನು ಒಪ್ಸೋಂಥ ಕೆಲಸವನ್ನು ನಾನು ಮಾಡೋದಿಲ್ಲ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಮಸಣಿಕಮ್ಮನವರು ಎಲ್ಲರಿಗೂ ಒಳ್ಳೆ ಬುದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.